ಈಗ ನಿಮ್ಮ ಸ್ವಿಚ್ ಬೋರ್ಡ್ಗಳು ಹೋಗಿದೆ ಅಲ್ವಾ? ರೆಡಿ ಮಾಡಿಸಿದಾರಾ? ಇಲ್ಲ. ಕರೆಂಟ್ ಹೊಡಿಯುತ್ತೆ ಅಂತ ಭಯ ಆಗಲ್ವಾ? ಹಾಂ, ಆಗುತ್ತೆ. ಮತ್ತು ಟಾಯ್ಲೆಟ್ದು ಏನಾಗಿದೆ? ಒಬ್ಬರು ಮಾತಾಡ್ಬೇಕು.
ಸರ್, ಕೆಳಗಡೆ ರೂಮಲ್ಲಿ ಡೋರ್ ಇಲ್ಲ.
ಕೆಳಗಡೆ ಎಷ್ಟು ಡೋರ್ ಇಲ್ಲ?
ರೂಮಲ್ಲಿ ಡೋರ್ ಇಲ್ಲ ಸರ್.
ಮತ್ತು ಅಲ್ಲಿ ಯೂಸ್ ಮಾಡ್ತಾ ಇದ್ದೀರಾ?
ಸರ್, ಇಲ್ಲ.
ಹೋಗೇ ಇಲ್ಲ.
ಒಂದ್ರಲ್ಲ ಸರ್.
ಟಾಯ್ಲೆಟ್ ಎಷ್ಟಿದೆ ಕೆಳಗಡೆ?
ಮೂರು.
ಮೂರಕ್ಕೂ ಡೋರ್ ಇಲ್ವಾ? ಒಬ್ಬರು ಒಬ್ಬರು ಹೇಳಬೇಕು.
ಸರ್, ಎರಡಕ್ಕಿದೆ, ಇನ್ನೊಂದಕ್ಕಿಲ್ಲ. ಸರ್, ಅದು ನಲ್ಲಿ ನೀರ್
ಒಂದಕ್ಕಿಲ್ಲ, ಎರಡು.
ಸರ್, ಒಂದರಲ್ಲಿ ನೀರು ಬರಲ್ಲ.
ಬರ್ತಾ ಇಲ್ಲ.
ಒಂದಲ್ಲಿ ನೀರು ಬರಲ್ಲ, ಮತ್ತೆ ಎರಡರಲ್ಲಿ ಮಾತ್ರ ಬರುತ್ತೆ.
ಸರ್.
ಹ್ಞೂ ಆಮೇಲೆ
ಮೇಲ್ಗಡೆ ಡೋರ್ ಇಲ್ಲ.
ಸರ್, ಮೇಲ್ಗಡೆ ಸರ್, ಮೇಲ್ಗಡೆ.
ಮೇಲ್ಗಡೆ
ಸರ್, ಡೋರ್ ಇದೆ, ಚಿಲ್ಕ ಇಲ್ಲ.
ಸರ್ ಸರ್ ಸ್ನಾನದ ಮನೆಗೆ ಅಷ್ಟೇ.
ಟಾಯ್ಲೆಟ್ ಸ್ನಾನಕ್ಕೆ. ಹಾಂ, ಆಯಿತು. ಆಮೇಲೆ ಆಮೇಲೆ ಇನ್ನೇನು ಸಮಸ್ಯೆ ಇದೆ?
ಸರ್, ಕೆಲವೊಂದು ರೂಮ್ಗಳಲ್ಲಿ ಚಿಲ್ಕ ಇಲ್ಲ.
ರೂಮ್ಗೂ ಇಲ್ಲ. ಹಾಂ, ಆಯಿತು. ಆಮೇಲೆ ಲೈಟ್ ಎಲ್ಲ ರೂಮ್ಗೂ ಬರುತ್ತಾ? ಲೈಟ್ದೇನು ತೊಂದರೆ ಇಲ್ಲ ಅಲ್ವಾ? ಹೊರಗಡೆಗೆಲ್ಲ ಇದೆಯಾ ಲೈಟು? ಶೂಟ್ ಹೋದ ಸರಿ ಎಷ್ಟು ಜನರಿಗೆ ಕೊಟ್ಟಿದ್ರು ಕೈತೆ? ಅರ್ಧದಷ್ಟು ಕೊಟ್ಟಿದ್ದಾರಾ? ಹಾಂ, ಸಾಕು ಕೈ ಬಿಡಿ. ಅರ್ಧದಷ್ಟು ಮಾತ್ರ ಕೊಟ್ಟರೆ ಇನ್ನು ಅರ್ಧ ಕೊಟ್ಟಿಲ್ಲ. ಬೇರೆ ಇನ್ನೇನು ಕೊಟ್ಟರು ನಿಮಗೆ? ಇನ್ನೇನು ಕೊಡ್ತಾರೆ? ಬುಕ್ಸು ಈ ವರ್ಷ ಕೊಟ್ಟಿಲ್ಲ, ನೋಟ್ಬುಕ್ ಕೊಟ್ಟಿಲ್ಲ, ಟೆಕ್ಸ್ಟ್ ಬುಕ್ಗಳು ಕೊಟ್ಟಿಲ್ಲ, ಬ್ಯಾಗ್ಗಳು ಕೊಟ್ಟಿಲ್ಲ. ಇನ್ನೇನೇನು ಕೊಡಬೇಕಿಲ್ಲ? ಏನಪ್ಪ? ಟ್ರಂಕ್ಗಳು ಕೊಡಬೇಕು, ಟ್ರಂಕ್ ಕೊಟ್ಟಿಲ್ಲ. ಹಾಸಿಗೆಗಳು ಹೆಂಗವ? ಹಾಂ, ಒಬ್ರು ಒಬ್ರ ಅಥವಾ ಇಬ್ಬರು ಮಾತಾಡ್ರಿ, ಹಾಗೆ ಮಾತಾಡ್ರಿ.
ಸರ್, ಆಸ್ತಿ ಚೆನ್ನಾಗಿಲ್ಲ ಸರ್.
ಏನಾಗಿದೆ? ಹಾಂ, ಆಯಿತು.
ಸರ್, ಧೂಳು ಸರ್, ಮಲ್ಕೊಳಕ್ಕಾಗಲ್ಲ, ಧೂಳು ಸರ್, ಡಸ್ಟ್.
ಎಷ್ಟು ವರ್ಷ ಆಗಿತ್ತು ಹಾಸಿಗೆ ಕೊಟ್ಟು?
ಸರ್, ನಾವ್ ಈ ಹಾಸ್ಟೆಲ್ಗೆ ಅಡ್ಮಿಷನ್ ಆಗಕ್ಕಿಂತ ಮುಂಚೆನೆ.
ಸರ್, ನಾವು
ಅಂದಾಜು ಎಷ್ಟು ನೀವು ಅಡ್ಮಿಷನ್ ಅಂದರೆ ಹೋದ ತಿಂಗಳು ಅಡ್ಮಿಷನ್ ಆಗಿರೋದು. ಹೋದ ತಿಂಗಳು ಕೊಟ್ರಾ? ಒಬ್ರು ಒಬ್ಬರು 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 ಹೋದ ತಿಂಗಳು ಅಡ್ಮಿಷನ್ ಆಗಿರೋದು, ಹೋದ ತಿಂಗಳು ಕೊಟ್ಟಿದ್ದಾರಾ? ಅಂದಾಜು ಎಷ್ಟು ವರ್ಷ ಆಗಿದೆ?
ಸರ್,
ಎಷ್ಟಪ್ಪ?
ಹತ್ತು ವರ್ಷ.
ಹತ್ತು ವರ್ಷದಿಂದ ಅದೇ ಹಾಸಿಗೆ. ಹತ್ತು ವರ್ಷದಿಂದ ಯಾವುದೇ ಹಾಸಿಗೆ ಕೊಟ್ಟಿಲ್ಲ. ಈಗ ಹೋದ ವರ್ಷದಲ್ಲಿ ಅಂದಾಜು ಎಷ್ಟು ಮಕ್ಕಳಿದ್ರು ನಿಮ್ಮಲ್ಲಿ? ಎಂಬತ್ತು. ಈ ವರ್ಷ ಎಷ್ಟವ್ರ?
ಸರ್, ಐವತ್ತವ್ರೆ.
ಐವತ್ತು. ಯಾಕಿನ್ನು ಎಂಬತ್ತರಲ್ಲಿ ಐವತ್ತು ಅಂದ್ರೆ ಮೂವತ್ತು ಯಾಕೆ ಕಡಿಮೆ ಆದ್ರು ಗೊತ್ತಾ?
ಸರ್, ಹೋದ ವರ್ಷ ಟೆಂತ್ ಇಪ್ಪತ್ತು ಜನ ಇದ್ರು, ಅವ್ರು ಹೋದ್ರು
ಟೆಂತ್ ಜನ ಇದ್ರು, ಹೋದ್ರು.
ಹಾಂ,
ಸರ್. ಮತ್ತೆ ಬೇರೆ ಹಾಸ್ಟೆಲ್ ಸ್ವಲ್ಪ ಜನ ಸೇರ್ಕೊಂಡ್ರು.
ಯಾಕೆ ಸೇರ್ಕೊಂಡ್ರು ಇಲ್ಲಿ ಬಿಟ್ಟು?
ಸರ್, ಆದರ್ಶ ದೂರ ಅಂತ ಅಂದ್ಬಿಟ್ಟು ಸ್ವಲ್ಪ ಸೇರ್ಕೊಂಡು.
ಸರ್, ಆದರ್ಶ ದೂರ ಅಂದ್ಬಿಟ್ಟು ಅಲ್ಲಿಂದ ಹತ್ರ ಆಗುತ್ತೆ ಅಂತ ಆದರ್ಶ ಹಾಸ್ಟೆಲ್.
ಹ್ಞೂ, ಈಗ ಯಾಕೆ ಹೋದ್ರು ಮತ್ತೆ?
ಸರ್,
ಸರ್,
ಒಬ್ಬರು ಒಬ್ಬರು ಮಾತಾಡ್ರು.
ಸರ್, ಸ್ಪೆಷಲಿಟೀಸ್ ಇಲ್ಲ ಅದಕ್ಕೆ.
ಹಾಂ, ಏನಂತ?
ಸ್ಪೆಷಲಿಟೀಸ್ ಇಲ್ಲ.
ವೆರಿ ಗುಡ್, ಅದು ನಂಗೆ ಬೇಕಾಗಿದ್ದು. ಅವ್ರು ಅಲ್ಲ ಹೋದ್ರು ಇಲ್ಲೋದ್ರು ಬೇಡ. ಇಲ್ಲಿ ಸ್ಪೆಷಾಲಿಟಿ ಏನು ಕೊಡ್ತಾ ಇಲ್ಲ ಅಂತ. ಇಲ್ಲಿ ಬುಕ್ಸ್ ಬಿಟ್ಟರೆ ಮಿಕ್ಕದ ಏನಾದ್ರು ಕೊಡ್ತಾರಾ? ಇಲ್ಲ.
ಎಲ್ಲ ಆ ಕಡೆ ಬನ್ನಿ, ಆ ಕಡೆ ಬಂದ್ಬಿಡ್ರಿ ಒಂದಷ್ಟು ಜನ.
ಏ ಏನ್ ಎಲ್ಲ ಹೋಗ್ಬೇಡಿ.
ಬರಲಿ ಬರಲಿ. ಹಾಂ, ನಾನು ನೋಡಿದೆ ನಾನು ನೋಡಿದೆ ನೋಡಿದೆ ನೋಡಿದೆ. ಕಾಟಿದ್ ಮೇಡಮ್ ಹಾಗೆ ಒಂದಿಬ್ಬರು, ಇಬ್ಬರು ಎಲ್ಲ ಮಾಡಿ ಹಾಗೆ ಮಾಡು, ಒಂದೆರಡು ಸಲ ಮಾಡು ನಿಧಾನ. ಹಾಂ, ಇದು ಮಾಡಿ ಮಾಡಿ ಹಾಗೆ. ಹಾಂ, ರೈಟ್. ಈ ಕಡೆ ಕಟ್ಟು ಬನ್ನಿ, ಬ ಈ ಕಡೆ ಕಟ್ಟು ಬನ್ನಿರಿ ಹಾಗೆ ಪಕ್ಕದ ಇನ್ನೊಂದಕ್ಕೆ ಬನ್ನಿರಿ. ಬನ್ನಿ ಬನ್ನಿ ಬನ್ನಿ, ಹಾಗೆ ಬನ್ನಿ ಹಾಗೆ ಬನ್ನಿ ಹಾಗೆ ಬನ್ನಿ. ಹಾಂ ಹಾಂ, ಇಬ್ಬರೇ ಇದು ಮಾಡಿರಿ, ಇಬ್ಬರೇ ಮಾಡಿ. ಹಾಂ ಹಾಂ, ಇನ್ನೊಂದು ಸರಿ ಇನ್ನೊಂದು ಸರಿ.
ಇನ್ನೊಂದ್ಸಲ
ರೈಟ್, ಇನ್ನೊಂದು ಸರಿ.
ಇನ್ನೊಂದ್ಸಲ.
ಆ ಸ್ವಿಚ್ಚು ಇದು ಬೇಡಮ್ಮ, ಅದು ಸಾಕು ಸಾಕು ಬಿಡಮ್ಮ. ಆ ಸ್ವಿಚ್ಚು ಹಾಸಿಗೆ ಇದೆ ಕೊಟ್ರದ, ಹಾಸಿಗೆ ನಿಲ್ಬೇಡ. ಆ ಸ್ವಿಚ್ಚು ನೋಡ್ರಿ ಒಬ್ಬರು. ನಿಧಾನ ನಿಧಾನ, ತೆಗಿ ತೆಗಿ ತೆಗಿ.
ಸರಿ, ಇಷ್ಟೇ ಬರುತ್ತೆ.
ಬರೀ ಅರ್ಸ ಅರ್ಸ ಹಾಗೆ. ಹ್ಞೂ, ರೈಟ್, ಸಾಕು. ಬನ್ನಿ, ಹೋಗಿ ಒಳಗಡೆ ಹೋಗಿ ಹೊರಗಡೆ ನಿಧಾನ ಹೋಗಿ ನಿಧಾನ ಹೋಗಿ ನಿಧಾನ ಹೋಗಿ ಹೋಗ್ರಿ ನಿಧಾನ.